ಇವು ನೋಡಾಕ ನಿಪ್ಪಟ್ಟು ಥರ ಕಾಣ್ಸತ್ತಾವ್ರಿ, ಬಟ್ ನಿಪ್ಪಟ್ಟಲ್ಲ ಇವು. ಬರೇ ಚಕ್ಲಿ ನಿಪ್ಪಟ್ಟು ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡ್ಬೋದು ರೀ. ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಮತ್ತು ಮನೆಯೊಳಗಿರುವಂಥ ಉಳ್ದಿದ್ದ ಸಾಮಗ್ರಿನ ಸೇರಿಸಿ ಮಾಡ್ಕೋಬೋದು. ಇಲ್ಲೇ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡ ಸೈಡಿಗೆ ಇಟ್ಕೊಳ್ಳೋಣ. ಅದ ಮೆಜರ್ಮೆಂಟಿಂದ ಎರಡು ಕಪ್ ಆಗುವಷ್ಟು ನೀರನ್ನು ನಾನಿಲ್ಲೇ ಪಾತ್ರೆಗೆ ಹಾಕೇನಿ ರೀ. ಅದಕ್ಕೆ ಸ್ವಲ್ಪ ಬೆಣ್ಣೆ ಮತ್ತು ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಈ ಸ್ನ್ಯಾಕ್ಸ್ ಭಾಳ ಟೇಸ್ಟಿಯಾಗಿರ್ತೈತ್ರಿ. ಬರೀ ಅಕ್ಕಿ ಹಿಟ್ಟಿಂದ ಅಷ್ಟು ರುಚಿ ಬರೋದಿಲ್ಲ. ಅದಕ್ಕಾಗಿ ಇದಕ್ಕೆ ನಾವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕೀವಿ. ಅದೇನಂತ ಮುಂದೆ ನೋಡ್ತಾ ಹೋಗೋಣ. ನೀರು ಒಂದು ಕುದಿ ಸರಿಯಾಗಿ ಬಂದಮೇಲೆ ಇದಕ್ಕೆ ನಾವೇನು ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮೆಜರ್ಮೆಂಟ್ ಕರೆಕ್ಟ್ ಐತ್ರಿ. ಇದಕ್ಕೆ ಹೆಚ್ಚುವರಿ ನೀರೇನು ಬೇಕಾಗೋದಿಲ್ಲ. ಹಿಟ್ಟು ಮತ್ತು ನೀರು ಸರಿಯಾಗಿ ಮಿಕ್ಸ್ ಆಗ್ತೈತಿ ಮತ್ತು ಸಾಫ್ಟ್ ಹಿಟ್ಟು ರೆಡಿ ಆಗ್ತೈತಿ. ಎಕ್ಸ್ಟ್ರಾ ನೀರು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ನಾವು ಇದಕ್ಕೆ ಬೆಣ್ಣೆ ಯೂಸ್ ಮಾಡಿದ್ವಲ್ಲ, ಬೆಣ್ಣೆ ಬದಲು ತುಪ್ಪ ಅಥವಾ ಆಯಿಲ್ನೂ ಯೂಸ್ ಮಾಡ್ಬೋದು ರೀ. ಈ ಸ್ನ್ಯಾಕ್ಸ್ ಮಾಡಲಿಕ್ಕೆ ನಮ್ಗೆ ಒಂದು ಹಾಫ್ ಆ್ಯನ್ ಅವರ್ ಬೇಕಾಗ್ತೈತೆ ರೀ. ಅರ್ಧ ಗಂಟೆ ಒಳಗೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಈ ಸ್ನ್ಯಾಕ್ಸ್ ಟ್ರಾವೆಲ್ ಫ್ರೆಂಡ್ಲಿನೂ ಐತ್ರಿ. ಹೊರಗಡೆದು ಹೋದಾಗ ಸ್ಪೈಸಿ ಸ್ನ್ಯಾಕ್ಸ್ ತಿನ್ನಾಕ ಭಾಳ ಚಲೋ ಅನ್ನಿಸ್ತೈತಿ. ಮತ್ತು ಇದನ್ನು ಮಾಡೋದು ಇಷ್ಟು ಸಿಂಪಲ್ ಐತಿ ಅಂದ್ರೆ ಮನೆಯೊಳಗಿರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಭಾಳ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ಇವು ಇಷ್ಟು ಇಷ್ಟ ಆಗ್ತಾವಂದ್ರೆ ಇದ್ರ ಮುಂದೆ ಯಾವುದೇ ಚಿಪ್ಸ್ ಅಥವಾ ಕುರ್ಕುರೆನ ಕೇಳೋದೇ ಇಲ್ಲ ಅವ್ರು. ಇಷ್ಟು ಚಲೋ ಸ್ನ್ಯಾಕ್ಸ್ ಐತಂದ್ರೆ ಯಾಕೆ ಮಾಡಬಾರ್ದು ಹೇಳ್ರಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಒಂದ್ಸಲ ಮಾಡಿದ್ರಿ ಅಂದ್ರೆ ನೀವ ಮತ್ತೆ ಮತ್ತೆ ಮಾಡ್ತೀರಿ. ಹಿಟ್ಟು ಇವಾಗ ಸರಿಯಾಗಿ ಮಿಕ್ಸ್ ಆಗೈತ್ರಿ. ಇದು ಸ್ವಲ್ಪ ಆರಲಿ, ಒಂದು ಹತ್ತು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡೋಣಂತ. ಆಮೇಲೆ ಇದ್ರೊಳಗೆ ಬೇಸಿಕ್ ಮಸಾಲೆಗಳನ್ನು ನಾವು ಆ್ಯಡ್ ಮಾಡ್ತಾ ಹೋಗೋಣ. ಇದಕ್ಕೆ ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಶಿನದ ಪುಡಿ, ಅಚ್ಕಾರದ ಪುಡಿ, ಬಿಳಿ ಎಳ್ಳು, ಕರಿ ಎಳ್ಳು ಮತ್ತು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸ್ಕೊಂಡೇನಿ. ನಮ್ಮ ಕಡೆ ಎಲ್ಲ ಖಾರಕ್ಕೆ ಮಸಾಲೆ ಸೇರಿಸಿಟ್ಕೊಂಡಿರ್ತೀವಿ ರೀ, ಅದೆಲ್ಲ ಬೇಡ, ಪ್ಲೇನ್ ಅಚ್ಚ ಖಾರದ ಪುಡಿ ಆದ್ರೆ ಸಾಕು. ಮತ್ತಿಲ್ಲೇ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ, ಅದೇನಂದ್ರೆ ನೆನೆಸಿರುವಂಥ ಇಲ್ಲೇ ಹೆಸರುಬೇಳೆನ ನಾನು ಸೇರ್ಸಾತೇನೆ ರೀ. ಇದೇನು ನಾರ್ಮಲ್ ಹೆಸರುಬೇಳೆ ಅಂತ ಅನ್ಬೋದು ನೀವು, ಬಟ್ ಇದರಿಂದ ಟೇಸ್ಟ್ ಎಷ್ಟು ಚಲೋ ಬರ್ತೈತಂದ್ರೆ ಒಂದ್ಸಲ ನೀವು ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಇದಕ್ಕೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನು ನಾವೀಗ ಆ್ಯಡ್ ಮಾಡೇವಿ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಪಾಪಡಿ ನೋಡಾಕ ಚಂದ ಕಾಣಿಸ್ತಾವಂತ ಹೇಳಿ ನಾನಿಲ್ಲಿ ಬಿಳಿ ಎಳ್ಳು ಮತ್ತು ಕರಿ ಎಳ್ಳು ಎರಡೂ ಯೂಸ್ ಮಾಡೇನಿ. ಅದ್ರೊಳಗೆ ಒಂದು ಎಳ್ಳು ಹಾಕಿದ್ರೂ ನಡಿತೈತ್ರಿ, ಎರಡೂ ಹಾಕಬೇಕಂತೇನಿಲ್ಲ. ನಾವು ಮೊದಲು ಎರಡು ಕಪ್ ನೀರು ತೊಗೊಂಡಿರೋದ್ರಿಂದ ನೀರಿನ ಕ್ವಾಂಟಿಟಿ ಇದ್ರೊಳಗೆ ಕರೆಕ್ಟ್ ಐತ್ರಿ. ಹೆಚ್ಚುವರಿ ನೀರೇನು ಸೇರಿಸುವಂಥ ಅಗತ್ಯ ಇಲ್ಲ. ಒಂದು ವೇಳೆ ಭಾಳ ಹಿಟ್ಟು ಡ್ರೈ ಅನ್ಸಾತಿದ್ರೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಕಲಸ್ಕೋಬೋದು. ಹಿಟ್ಟು ಸ್ವಲ್ಪ ಸಾಫ್ಟೇ ಇರಲಿ ರೀ, ಭಾಳ ಗಟ್ಟಿ ಮಾಡ್ಕೊಳ್ಳೋದು ಬೇಡ. ಈ ಹಿಟ್ಟನ್ನು ಕಲಸಿದ ಮೇಲೆ ನೆನೆಸ್ಬೇಕು ಅಥವಾ ರೆಸ್ಟ್ ಮಾಡಿಸ್ಬೇಕಂತೇನಿಲ್ಲ ರೀ. ಆಗ ಕಲಸ್ಕೊಂಡ ತಕ್ಷಣ ಫಟಾಫಟ್ ಅಂತೇಳಿ ಮಾಡ್ಕೊಂಡು ಬಿಡ್ಬೋದು. ಹಾರ್ಡ್ಲಿ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಬೇಕಾಗ್ತೈತೆ ಅಷ್ಟೇ ರೀ. ಅಷ್ಟರೊಳಗೆ ಮಸ್ತ್ ಒಂದು ಸ್ನ್ಯಾಕ್ಸ್ ರೆಡಿ ಮಾಡ್ಕೊಂಡು ಬಿಡ್ಬೋದು. ಈ ಕಡೆ ಎಣ್ಣೆ ಬಿಸಿ ಆಗ್ತಾ ಇರಲಿ ರೀ, ಒಂದು ಸೈಡ್ ನಾವು ಈ ಪಾಪಡಿನ ರೆಡಿ ಮಾಡ್ಕೊಳ್ಳೋಣಂತ. ಮತ್ತು ಪಾಪಡಿ ಮಾಡೋದೂ ಅಷ್ಟೇ ಈಸಿ ಐತ್ರಿ. ಒಂದು ಯಾವುದಾದ್ರೂ ಪ್ಲಾಸ್ಟಿಕ್ ದಪ್ಪಂದು ಕವರ್ ಮೇಲೆ ಈ ಥರ ಫ್ಲ್ಯಾಟ್ ಮಾಡ್ಬೇಕ್ರಿ. ಸೈಜ್ ಭಾಳ ದೊಡ್ಡದು ಮಾಡ್ಕೊಳ್ಳೋದು ಬೇಡ ಮತ್ತು ಭಾಳ ಸಣ್ಣದು ಮಾಡ್ಕೊಳ್ಳೋದು ಬೇಡ. ಈ ರೀತಿ ಮಾಡ್ಕೊಂಡು ಸೈಡ್ಗೆ ಇಡ್ತಾ ಹೋಗೋಣಂತ. ಹಿಟ್ಟು ಎಲ್ಲ ಕಡೆ ಒಂದೇ ಥರ ಹರಡ್ಕೊಳ್ಳುವಂಗೆ ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಗ್ತೈತ್ರಿ. ಇಷ್ಟ ಮಾಡ್ಕೊಳ್ಳೋದು ನೋಡ್ರಿ, ಏನು ಜಾಸ್ತಿ ಕಷ್ಟದ ಕೆಲಸ ಇಲ್ಲ. ಈ ರೀತಿ ಮಾಡ್ಕೊಂಡ್ರೆ ಪಾಪಡಿ ರೆಡಿ ಆಗಿಬಿಡ್ತೈತಿ. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕೈಯೊಳಗೆ ತಟ್ಟಿದ್ರೂ ನಡಿತೈತ್ರಿ, ಅದು ಫಾಸ್ಟ್ ಆಗ್ತೈತಿ. ಈ ಪಾಪಡಿದ ಅಂಚು ಸ್ವಲ್ಪ ಕಟ್ ಆದಂಗೆ ಕಾಣಕತ್ತಾವ್ರಿ, ಅಕ್ಕಿ ಹಿಟ್ಟಿರೋದ್ರಿಂದ ಈ ಥರ ಆಗೈತಷ್ಟೆ. ಈ ಪಾಪಡಿದ ಸೆಲ್ಫ್ ಲೈಫ್ ಜಾಸ್ತಿ ಐತ್ರಿ, ಯಾಕಂದ್ರೆ ಇದ್ರೊಳಗೆ ನಾವೆಲ್ಲ ಡ್ರೈ ಐಟಮ್ನ ಹಾಕೇವಿ, ಅದಕ್ಕಾಗಿ ಒಂದು ತಿಂಗಳ ತನಕ ಅಂತೂ ಇವನ್ನ ಆರಾಮಾಗಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲರಿ. ಇದೇ ರೀತಿ ನೋಡ್ರಿ ಒಂದಿಷ್ಟು ಪಾಪಡಿ ನಾನು ಮಾಡಿಟ್ಟೇನಿ, ಮತ್ತೀಗ ಆಯಿಲ್ ಒಳಗೆ ಹಾಕತೇನಿ. ಆಯಿಲ್ ಇಲ್ಲೇ ಮೀಡಿಯಮ್ ಬಿಸಿ ಮಾಡ್ಕೊಂಡೇನಿ ರೀ. ಮತ್ತು ಗ್ಯಾಸ್ ಫ್ಲೇಮನ್ನು ಮೀಡಿಯಮ ಇಟ್ಕೋಬೇಕಾಗ್ತೈತ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇವನ್ನ ಬಹಳ ತನಕ ಕರಿಬೇಕಾಗ್ತೈತಿ. ಪಾಪಡಿ ಹಾಕಿದ ತಕ್ಷಣ ಕೈಯಾಡ್ಸೋದದು ಬ್ಯಾಡ್ರಿ, ಸ್ವಲ್ಪ ಹೊತ್ತು ತನಕ ಕರೀಲಿ ಇವ. ಗುಳ್ಳಿ ಯಾವಾಗ ಸ್ವಲ್ಪ ಕಡಿಮೆ ಅನ್ನಿಸ್ತಾವಲ್ಲ ಆವಾಗ ತಿರ್ಗಿಸ್ಕೊಳಕ್ಕೆ ಬರ್ತೈತಿ. ಇವಾಗ ನೋಡ್ರಿ ಗುಳ್ಳಿ ಸ್ವಲ್ಪ ಕಡಿಮೆ ಅನ್ಸಾತಾವ, ಈಗ ಒಂದೊಂದು ತಿರ್ಗಿಸ್ಕೊಳ್ಳೋಣಂತ. ಇವ ಪೂರ್ತಿ ಕರೀಲಿಕ್ಕೆ ಎರಡರಿಂದ ಎರಡೂವರೆ ನಿಮಿಷ ಟೈಮ್ ಬೇಕಾಗ್ತೈತ್ರಿ. ಅಷ್ಟಂತೂ ಬೇಕಾ ಬೇಕಾ ನಿಧಾನವಾಗಿನ ಕರ್ಕೋಬೇಕಾಗ್ತೈತಿ.
ಇವಾಗ ನೋಡ್ರಿ ಗುಳ್ಳಿ ಕಂಪ್ಲೀಟಾಗಿ ಸ್ಟಾಪ್ ಆಗ್ಯಾವ, ಅಂದ್ರೆ ಪಾಪಡಿ ಫ್ರೈ ಆಗ್ಯಾವ ಅಂತ ಅರ್ಥ. ಇವಾಗ ಇದನ್ನ ಹೊರಗೆ ತಕ್ಕೋಬೋದು. ಇಲ್ಲೇ ಪಾಪಡಿ ನೋಡಿದ್ರೆ ನಿಮ್ಗೆ ಜಾಸ್ತಿ ಆಯಿಲ್ ಕುಡ್ದಾವೇನೋ ಅಂತ ಅನಿಸ್ತಿರ್ಬೇಕು, ಬಟ್ ಆಯಿಲ್ ಕುಡ್ದಿಲ್ರಿ. ನಾನೊಂದು ಐದಾರು ಬ್ಯಾಚ್ ಫ್ರೈ ಮಾಡೇನಿ, ಆಯಿಲ್ ಎಷ್ಟು ಹಾಕಿದ್ನೆಲ್ಲ ಅಷ್ಟೇ ಇತ್ತು. ಚಕ್ಲಿಗೆ ಬೇಕಾಗುವಷ್ಟು ಆಯಿಲ್ ತಗೋತೈತ್ರಿ, ಜಾಸ್ತಿ ಆಯಿಲ್ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಇವ. ಅದೇ ರೀತಿ ನಾನಿಲ್ಲೇ ಉಳಿದಿರುವಂಥ ಎಲ್ಲ ಪಾಪಡಿನೂ ಫ್ರೈ ಮಾಡ್ಕೊಳತೇನ್ರಿ. ಇದ್ರ ಪರಿಮಳ ಅಂತೂ ಇಷ್ಟು ಚಲೋ ಬರಾಕತ್ತೈತಂದ್ರೆ ಎಲ್ಲರೂ ನೋಡ್ರಿ ಪ್ಲೇಟ್ ಹಿಡ್ಕೊಂಡು ಕ್ಯೂ ಹಚ್ಚಾರಿಲ್ಲೇ. ಹೆಸರು ಬೇಳೆನ ಹಾಕಿರೋದ್ರಿಂದ ಇದಕ್ಕೊಂದು ಸಖತ್ ಟೇಸ್ಟ್ ಬಂದೈತೆ ನೋಡ್ರಿ. ಮೂಂಗ್ ದಾಲ್ ಪ್ಯಾಕೆಟ್ ತಿಂತೇವಲ್ಲ ಅದ ಟೇಸ್ಟ್ ಎಲ್ಲ ಪಾಪಡಿ ಒಳಗೆ ತುಂಬ್ಕೊಂಡೈತೆ ನೋಡ್ರಿ. ಎಲ್ಲ ಪಾಪಡಿ ಫ್ರೈ ಆದಮೇಲೆ ಲಾಸ್ಟಿಗೆ ಒಂದು ಎರಡು ಎಸಳಿನಷ್ಟು ಕರ್ಬೇವಿನ ಸೊಪ್ಪನ್ನು ನಾನಿಲ್ಲೇ ಫ್ರೈ ಮಾಡಿ ಅದಕ್ಕೆ ಸೇರಿಸ್ಕೋತೇನೆ ರೀ. ಪಾಪಡಿ ಜೊತೆಗೆ ತಿನ್ನಾಕ ಚಲೋ ಅನ್ನಿಸ್ತೈತ್ರಿ ಮತ್ತು ನೋಡಾಕು ಚಲೋ ಕಾಣಿಸ್ತೈತಿ. ಇಷ್ಟ ಪಾಪಡಿ ಅಂತ ಅಂತಿರ್ಬೇಕು ನೀವು, ಹಾಗೇನಿಲ್ರಿ, ಜಾಸ್ತಿ ಆಗಿದ್ವ, ಮಾಡ್ತಾ ಮಾಡ್ತಾನೆ ಅರ್ಧ ಖಾಲಿ ಆದ್ವು. ಈಗ ಉಳ್ದಿರೋದನ್ನು ನಾನಿಲ್ಲಿ ತೋರ್ಸಾತೇನಿ. ಈ ಪಾಪಡಿ ಭಾಳ ಕ್ರಿಸ್ಪಿ, ಕ್ರಂಚಿ ಮತ್ತು ಭಾಳ ಟೇಸ್ಟಿ ಆಗ್ಯಾವ್ರಿ. ಒಂದ್ಸಲ ನೀವು ತಪ್ಪದ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ thank you.